ಬರ್ತದೆ. ಎಷ್ಟು ಯಾರ್ಯಾರು ಅಪಸ್ಲಗಳು ಮಾಡ್ತಾರೆ, ಕಾರ್ ಬಂದ್ರೆ ಕಾರ್ ಹತ್ರ ಶನಿವಾರ ಶನಿವಾರ ಯಾರು ಬಟವಾಡಗಳು ಕೊಡ್ತಾರೆ, ಅದ್ರಲ್ಲಿ ಗೊತ್ತಾಗತ್ತೆ. ತಾಕತ್ತಿದ್ರೆ ತೋರ್ಸ್ಬೇಕು, ಮಾತಾಡೋದಲ್ಲ. ಎಲ್ಲಾರು ಮಾತಾಡ್ಬೋದು ನೀವು, ನಾ ಮಾತಾಡೋದ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ಅರ್ಥ ಆಯ್ತಾ? ಅಧ್ಯಕ್ಷರೇ, ಮೂವತ್ತೊಂದು ಸದಸ್ಯರ ಅಧ್ಯಕ್ಷ ನೀವು, ಈಗವರೆಗೂ ಕಾರ್ ಇಲ್ಲ ನಿಮ್ಗೆ, ನಿಮ್ ಕೆಪಾಸಿಟಿ ಅದು. ಕಮಿಷನರ್ ಓಡಾಡ್ತಾರೆ ಎ ಸಿ ಕಾರಲ್ಲಿ, ನಿಮ್ ಕಾರ್ ಇಲ್ಲ, ನಿಮ್ ಕೆಪಾಸಿಟಿ. ನೀವ್ ಹೋಗ್ಬಿಟ್ಟು ಅಧ್ಯಕ್ಷರು ಅವ್ರ ಆಫೀಸಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀರಾ, ಅವ್ರು ನಿಮ್ಮ ಆಫೀಸಲ್ಲಿ ಬರ್ಬೇಕಾಗಿರೋದು. ಆ ಶಕ್ತಿ ಇಲ್ಲ ನಿಮ್ಗೆ. ನಿಮ್ ಓದ್ ಓದ್ ಅಲ್ರಿ, ನಿಮ್ ಕಾರ್ ಯಾಕಿಲ್ಲ ಅಂತ ಹೇಳಕ್ ಶಕ್ತಿ ಇಲ್ಲ ನಿಮ್ಗೆ. ಯಾರ್ ಕೊಟ್ಟಿಲ್ಲ ಅಂತ ಹೇಳ್ರಿ ಫಸ್ಟ್, ಯಾಕ್ ಕೊಟ್ಟಿಲ್ಲ ನಿಮ್ಗೆ ಅಂತ ಹೇಳ್ರಿ, ಯಾಕ್ ಕೊಟ್ಟಿಲ್ಲ ನಿಮ್ಗೆ ಅಂತ ಹೇಳ್ರಿ. ನಿಮ್ಮ ಶಕ್ತಿ ಅಲ್ಲಿ ಗೊತ್ತಾಗತ್ತೆ. ಹೇಳಿ, ಯಾಕ್ ಕೊಟ್ಟಿಲ್ಲ ನಿಮ್ ಕಾರು? ಎಲ್ಲಿದೆ? ಏನ್ ಕಾರು? ಕಾರ್ ನಂಬರ್ ಹೇಳು, ಹೇಳಪ್ಪ ಕಾರ್ ನಂಬರು. ಏ ಬಿಲ್ಗಳು ಮಾಡ್ಕೊಳ್ತಾ ಇದಾರೆ ನಿಮ್ ಕಾರ್ ಇದ್ರೆ ಹಂಗಾದ್ರ ಅವಮಾನ ಮಾಡ್ತಾ ಇರೋದ್ರಿ ನಿಮ್ಗಲ್ಲ, ಎಲ್ಲಾರು ಮೂವತ್ತೊಂದು ಸದಸ್ಯರು ಅವಮಾನ ಮಾಡ್ತಾ ಇರೋದು. ಅದು ತಲೆಯಲ್ಲಿ ಇಟ್ಕೊಂಡು ಇರಿ. ಸುಮ್ನೆ ಬಡಬಡ ಅಂತ ವಕಾಲತ್ಗಳು ಹಾಕಕ್ ಹೋದ್ರೆ ಸಿಕ್ಕಾಕೊಂತೀರ ನೀವು. ಒಂದೊಂದ್ ಲಕ್ಷ ರೂಪಾಯಿ ಕೇಳ್ತಾ ಇದಾರಂತೆ ಖಾತೆಗಳು ಮಾಡಕ್ಕೆ, ಬಿ ಖಾತೆಗಳು ಮಾಡಕ್ಕೆ ಒಂದೊಂದ್ ಲಕ್ಷ ರೂಪಾಯಿ ಕೇಳ್ತಾ ಇದಾರಂತೆ. ಒಬ್ಬ ಕೌನ್ಸಿಲರ್, ಮೂರು ಗಂಡಂದ್ರು ಇದಾರೆ ಅವರು ಅಲ್ಲಿ ಕೂತ್ಕೊಂಡು. ತೋರ್ಸಿ, ಅದು ಓಪನ್ ಮಾಡಿ, ಅದು ಓಪನ್ ಮಾಡಿ, ಕ್ಯಾಮ್ರಾ ಓಪನ್ ಮಾಡಿ, ವಿಡಿಯೋ ಪ್ಲೇ ಮಾಡಿ. ಯಾರು ಕೂತಿದ್ದಾರೆ, ಏನೇನಾಗಿದ್ದಾರೆ, ಯಾವ ಕೌನ್ಸಿಲರ್ ಇಪ್ಪತ್ನಾಲ್ಕು ಗಂಟೆ ಆಫೀಸಲ್ಲಿ, ಎಂಟು ಗಂಟೆ ಈ ಆಫೀಸಲ್ಲಿ ಬಿದ್ದಿರ್ತಾನೆ, ಈ ಆಫೀಸಲ್ಲಿ ಏನೇನ್ ಮಾಡ್ತಾ ಇರ್ತಾನೆ ಎಲ್ಲ ಗೊತ್ತಾಗತ್ತೆ. ಒಬ್ಬ ಕೌನ್ಸಿಲರ್, ಮೂರು ಜನ ಆ ಕೌನ್ಸಿಲರ್ ಅಂತ ಹೇಳ್ತಾರೆ ಯಾರೋ ಅವರು. ಪ್ಲೇ ಮಾಡ್ರಿ, ತೋರಿಸ್ತೀನಿ, ಹೆಸರು ಸಮೇತ ಹೇಳ್ತೀನಿ, ಪ್ಲೇ ಮಾಡ್ಸಿ. ಅವ್ರ ಹೇಳ್ಕೆಗಳು ಏನಂತ ತೋರಿಸ್ತೀನಿ. ಇಲ್ಲೇ ಎಂಟು ಗಂಟೆ ಆಫೀಸ್ ತೆರೆಯುವಾಗ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಇಲ್ಲೇ ರೋಲ್ ಕಾಲ್ ಮಾಡ್ಕೊಂಡು ಬಿದ್ದಿರ್ತಾರೆ. ಅದರಿಂದಲೇ ಜೀವನ ನಡೀತಾ ಇದ್ದಾರೆ ಖಾತೆಗಳಿಂದ. ಇದರಿಂದ ಒಂದ್ ಲಕ್ಷ ರೂಪಾಯಿ ಖಾತೆ ಕೇಳ್ತಾರಂತೆ, ಬಿ ಖಾತೆಗಳು ಒಂದ್ ಲಕ್ಷ ರೂಪಾಯಿ ಖಾತೆ ಕೇಳ್ತಾರೆ. ವಿಡಿಯೋ ಪ್ಲೇ ಮಾಡ್ಲಿ, ತೋರ್ಸೋಣ ಎಲ್ಲರೂ. ಲಾಸ್ಟ್ ಸಮಯದಿಂದ ಹೇಳ್ತಾ ಇದೀವಿ, ಮೂರ್ ತಿಂಗಳಿಂದ ಹೇಳ್ತಾನೆ ಇದೀವಲ್ಲ. ಅದು ಮಾಮೂಲಿ ಎಲ್ಲ ನಮ್ ಕಮಿಷನರ್ ಕೊಡ್ತಾರಂತೆ, ಪ್ರೆಸಿಡೆಂಟ್ ಕೊಡ್ತಾರಂತೆ, ಜನರು ಹೇಳ್ಕೊಂತಾ ಇರೋದಲ್ಲಿ ಇವ್ರಿಗೆಲ್ಲ ಕೊಡ್ಬೇಕಂತ. ಪ್ಲೇ ಮಾಡಿ ತೋರಿಸ್ತೀವಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಂಟು ಗಂಟೆ ಏನ್ ಕೆಲಸ ಮಾಡ್ತಾ ಇದ್ದಾರೆ ಕೌನ್ಸಿಲರ್ಗಳು, ವಾರ್ಡ್ಗಳು ಬಿಟ್ಟು ಇಲ್ಲೇ ಬಿದ್ದಿರ್ತಾರಲ್ಲ ಬ್ರೋಕರ್ ಕೆಲಸಗಳು ಮಾಡ್ಕೊಂಡು, ತೋರಿಸ್ತೀವಿ. ನಮ್ಮ ಶಕ್ತಿ ಇದೆ, ಪ್ಲೇ ಮಾಡಿ. ನಿಮ್ ಶಕ್ತಿ ಇದ್ರೆ, ನಿಮ್ ಶಕ್ತಿ ಇದ್ರೆ ಪ್ಲೇ ಮಾಡಿಸ್ರಿ.
ಹಲೋ,
ನೀವ್ ಪ್ಲೇ ಮಾಡ್ಸಿ, ನಿಮ್ ಶಕ್ತಿ ಇದ್ರೆ ಪ್ಲೇ ಮಾಡ್ಸಿ, ವಿಡಿಯೋ ಪ್ಲೇ ಮಾಡ್ಸಿ. ಏನ್ ಕೂತ್ಕೊಳ್ಳಿ.
ವಿಷಯ ಎರಡು.
ಇಲ್ಲ, ನಾನೇ ಬಂದು ದಂಡಿ ಕೂತ್ಕೊಂಡಿನಿ, ಯಾರು ಬೇಕಾಗಿಲ್ಲ.
ಏನ್ ಕಚ್ಚಿದ್ದಿ?
ಮಾಡಿ ಅಂತ ಕೆಲಸ ಮಾಡಿ ನೀವು. ಇದು ಯಾವ ಹಣ ಯಾರು
ದೋಸ ಆಯ್ತು, ಇದನ್ನ ಪರಿಹಾರ ಮಾ- ನಾವೆಲ್ಲ ದೋಸ ನಾವೆಲ್ಲ ಸೇರಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಮ್ಮ ಏರಿಯಾದಲ್ಲಿ ಕೂಡ ಇದೆಯಪ್ಪ, ನಾಯಿ ಕಚ್ಚುತ್ತಾ ಇದೆ, ಮಾಡೋಣಪ್ಪ.
ಕಚ್ಚಿದ್ರೆ ನಿನ್ನ ನರ ನರ ಕಚ್ಚಿದ್ರೆ ಮಕ್ಕಳಿಗೆ ಗೊತ್ತಾಗ್ತದೆ, ಬಡವ್ರ ಮಕ್ಕಳಿಗೆ ಕಚ್ಚಿದ್ರೆ ಗೊತ್ತಾಗುತ್ತೆ.
ಸಾಮಾನ್ಯ ಸಭೆ ವಿಷಯ ಸಂಖ್ಯೆ ಒಂದು, ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್.